ಹಾ, I P L ಏನ್ ಕೇಳ್ಬೇಕು? I P L ಎಲ್ಲರಿಗೂ ಗೊತ್ತಿರ.
ಹಾಗೆ.
ಏನು I P L ಯಾರು ಗೆದ್ದಾರ ಹೋದ್ ಸರಿ ಚಾಂಪಿಯನ್?
K K R.
Q Q R ಅದು ಮೊದಲು ಗೊತ್ತಿರ್ತದೆ ಎಲ್ಲರಿಗೆ ಅಲ್ಲ? Last year C S K Chennai super.
Last year C S K.
ಓ ಸೂಪರ್. ಹಾ, ಮತ್ತೇನಪ್ಪಾ, ಮತ್ತೇನ್ ಕೇಳ್ಬೇಕು ನಿಮ್ ಕ್ವಶನ್? ಮತ್ತೇನ್ ಕೇಳ್ಬೇಕು? I P L ದಾಗ ನಮ್ಮ ಆರ್ ಸಿ ಬಿ ಏನ್ ಕಪ್ ತಗೊಂಡ್ ಬರ್ತದ ಇಲ್ಲ?
ತೊಂಬತ್ತು.
ಯಾವಾಗ ತಗೊಂಡ್ ಬರ್ತದ? ಹದಿನೇಳು ವರ್ಷ, ಹದಿನಾರು ವರ್ಷ ಆಯ್ತು.
Twenty twenty five.
Twenty twenty five ದಾಗ ಆರ್ ಸಿ ಬಿ ಕಪ್ ತಗೊಂಡ್ ಬರ್ತದ. ವಾ, ಭವಿಷ್ಯವಾಣಿ ಸತ್ಯ ಆಯ್ತಂದ್ರ ಬಾ ಗುಡ್. ಹ್ಮ್ ಯಾರು ಕ್ಯಾಪ್ಟನ್ ಯಾರು ಇರ್ಬೇಕು ಆರ್ ಸಿ ಬಿ?
Kohli.
Kohli ಎಲ್ಲಿ? ಕೊಹ್ಲಿ ಆಲ್ರೆಡಿ ಇದು ಮಾಡಿ ನಮ್ಮ ಅವನೇ ಹೊಲನ ಇರ್ಬೇಕಂದ್ರೆ ಎಲ್ಲಿ ಇರ್ತಾನ?
ಮತ್ತೆ ಬೀಳ್ಬೇಕು.
ಅವನ ಮನ್ಸಿಲ್ಲಲ್ಲ. ಮತ್ತೆ ಯಾರು? ರೋಹಿತ್, ಇವ ಕೆ ಎಲ್ ರಾಹುಲ್ ಇದ್ರ ಚಂದದ.
ರೋಹಿತ್ ಶರ್ಮಾ.
ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮ ಹುಡುಗರಿದ್ದಾರೆ. ನೋಡೋಣ ಅವ್ರಿಗೆ ಏನಾದ್ರು ಜನರಲ್ ನಾಲೆಜ್ ಗೊತ್ತಿದೆಯಾ ಅಂತ. ಸ್ವಲ್ಪ ಒಂದ್ ಎರಡು ಕ್ವಶನ್, ನಾಲ್ಕೈದು ಕ್ವಶನ್ ಕೇಳ್ತೀನಿ ಅವರಿಗೆ, ಆನ್ಸರ್ ಮಾಡ್ತಾರ ನೋಡೋಣ. ಹಾ, ಸ್ಕೂಲಿಗೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ. ಓಕೆ, ಹಾ ಬಾಪ ಇಲ್ಲಿ ವೀರೇಶ, ಈ ಕಡೆ ಬಾ. ರಜಾವ್ಲೆ ಯಾರಪ್ಪ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ವಾ, ಗುಡ್. ಬಾ ಇಲ್ಲಿ ಬಾ, ಇನ್ನೂ ಒಂದ್ ಎರಡು ಕ್ವಶನ್. ಇದು ಪ್ರೆಸಿಡೆಂಟ್, ರಾಷ್ಟ್ರಪತಿ ಯಾರು?
ದ್ರೌಪದಿ ಮುರ್ಮು.
ದ್ರೌಪದಿ ಮುರ್ಮು. ಮತ್ತ ಸಿ ಎಂ ಕರ್ನಾಟಕದ? ಸಿ ಎಂ ಗೊತ್ತಿಲ್ವಾ ಕರ್ನಾಟಕದ? ಹ? ಗೊತ್ತಿಲ್ಲ. ಸಿದ್ದರಾಮಯ್ಯ ಅವರು.
ಸಿದ್ದರಾಮಯ್ಯ.
ಆ, ನಿಮ್ದು ಸ್ಟೇಟ್ ಯಾರು ಸಿ ಎಂ?
ಸಿದ್ದರಾಮಯ್ಯ.
ಇಲ್ಲಿನ ಸಿದ್ದರಾಮಯ್ಯ ಆಯ್ತು, ನಿಮ್ದು ತೆಲಂಗಾಣ ಸ್ಟೇಟ್ದು? T S T S ಹಾ, Revanth Reddy, good, okay, good boy.
Revanth Reddy.
ಹಾ, ಬಾಪ ಈ ಕಡೆ ಬಾ. ತೇಜಸ್, ತೇಜಸ್, ನಿನಗೆ ಏನಾದ್ರು ಗೊತ್ತಪ್ಪ ಪ್ರೈಮ್ ಮಿನಿಸ್ಟರ್ ಯಾರು?
Narendra Modi.
President of India?
Draupadi Murmu.
ಹಾ, Karnataka C M? Karnataka C M ಈಗ ಹೇಳ್ದಲ್ಲಪ್ಪ ನಾನು.
ಸಿದ್ದರಾಮಯ್ಯ.
ವಾ, ಗುಡ್. ಮತ್ತೆ ನಿಮ್ದು ತೆಲಂಗಾಣ?
ರೇವಂತ್ ರೆಡ್ಡಿ.
ರೇವಂತ್ ರೆಡ್ಡಿ. ಹಾ, ಮತ್ತೆ ಇದು ದೇಶದ ಸ್ಪೀಕರ್ ಈಗ ಹೊಸದು ಯಾರು ಗೊತ್ತಾ?
ನಾನು.
ಸ್ಪೀಕರ್, ಹೊಸ ಸ್ಪೀಕರ್ ಆಗ್ಯಾರಲ್ಲ, ಮೂರನೇ ಸಾರಿ ಸತತವಾಗಿ ಸ್ಪೀಕರ್ ಆಗ್ಯಾರ. ಹ? ಓಂ ಬಿರ್ಲಾ ಮೂರನೇ ಸಾರಿ.
ಓಂ ಬಿರ್ಲಾ.
ಹಾ, ಓಂ ಬಿರ್ಲಾ ಸ್ಪೀಕರ್. ಮತ್ತೇನು ಜನರಲ್ ನಾಲೆಜ್ ಮತ್ತೇನ್ ಗೊತ್ತಾವ ನಿಂಗ? ಹ್ಮ್ ಮತ್ತೆ ಕ್ರಿಕೆಟ್.
ಮಾಮ, ನಂಗೆ ಕ್ರಿಕೆಟ್.
ಹಾ, ಈ ಕಡೆ ಬಾ. ಮೊನ್ನೆ ಹಾ ಕ್ರಿಕೆಟ್ ವರ್ಲ್ಡ್ ಕಪ್ ಯಾರು ಗೆದ್ರು ಮೊನ್ನೆ?
ಕ್ರಿಕೆಟ್ ಇಬ್ಬರಿ. India.
India.
Two times.
ಹಾ, Two two times. ಮತ್ತ ವರ್ಲ್ಡ್ ವರ್ಲ್ಡ್ ಇದು ಟಿ ಟ್ವೆಂಟಿ ಟೂ ಟೈಮ್ಸ್. ಮತ್ತ world cup
Two three times.
Two times ಅದು ಬಿ ನೈನ್ಟೀನ್ ಏಯ್ಟಿ ತ್ರೀ ಮತ್ತೆ ಎರಡ್ ಸಾವಿರದ ಹನ್ನೊಂದು.
ಹಾ, ಧೋನಿ ಬಂದಿ.
ಹಾ, ಏ ಪರಿ, ಈ ಕಡೆ ಬಾ. ಏ ರೇವಣ್ ಚಿತ್ತ, ಈ ಕಡೆ ಬಾ, ನಿಂಗೆ ಕೇಳ್ತಾ ಬಾ.
ನೆಕ್ಸ್ಟ್ ನೆಕ್ಸ್ಟ್.
ನೀ ಕೇಳಿ ಕೈ ನಾ ಇದು ಇದು ಪ್ರಧಾನ ಮಂತ್ರಿ ಯಾರಯ್ಯ? ಮೋದಿ. ಹ ಮೋದಿ ಏನು?
Modi.
Modi.
ಹ್ಮ್ ಕರ್ನಾಟಕ ಸಿ ಎಂ ಯಾರು? ಹಾ, ನಿಂಗೆ ಗೊತ್ತಿಲ್ಲ? ಸಿದ್ದರಾಮಯ್ಯ ಗೊತ್ತಿಲ್ಲ? ಹ್ಮ್ ಬರೀ ಹ್ಮ್ Cricket ಕೇಳಿ.
ಮಾಮ ಕೇಳು ಮಾಮ ನಂಗೂ ಕ್ರಿಕೆಟ್ question.
ಮತ್ತೆ ಯಾರಪ್ಪ ಇದು ಇದು ಟಿ ಟ್ವೆಂಟಿ ವರ್ಲ್ಡ್ ಕಪ್ ದಾಗ ಬೆಸ್ಟ್ ಪರ್ಫಾರ್ಮೆನ್ಸ್ ಯಾರ್ದದ?
Rohit Sharma and Jasprit Bumrah.
ಮತ್ತ ಇನ್ನೊಬ್ಬ ಪ್ಲೇಯರ್ಸ್ Hardik Pandya, Virat Kohli ಎಲ್ಲ ಹನ್ನೊಂದ್ ಮಂದಿ ಚೆನ್ನಾಗಿ ಆಡಿದ್ಮೇಲೆ ಒಂದು ಟೀಮ್ ಗೆಲ್ಲಕ್ ಸಾಧ್ಯ ಆಗ್ತದಲ್ಲ.
Hardik Pandya.
ಎಲ್ಲಾರು ಆಡಿದ್ಮೇಲೆ ಚೆನ್ನಾಗಿ ಎಲ್ಲರಿಗೂ ಓಕೆ ಅಂದ್ರೆ ಓಕೆ. ಮತ್ತ ಇದು ಈಗ ಚಾಂಪಿಯನ್ ಟ್ರೋಫಿ ಯಾವಾಗದ ಈಗ?
Champion ಇಂಡಿಯಾದೆ ಇಂಡಿಯಾ.
ಚಾಂಪಿಯನ್ ಟ್ರೋಫಿ ಇಂಡಿಯಾಗ ಇರ್ತದ. ಎಷ್ಟು ಯಾವಾಗ ಈಗ ಬರೋದು? ಕಮ್ಮಿಂಗ್ ಸೂನ್ ಅದ ಈಗ.
ನೀವು ಗೌರವ ಹತ್ತು.
ಹ್ಮ್ ಈಗ ಕಮ್ಮಿಂಗ್ ಒಂದ್ ತಿಂಗಳು ಎರಡ್ ತಿಂಗಳದಾಗ ಅದ ಚಾಂಪಿಯನ್ ಟ್ರೋಫಿ. ಪಾಕಿಸ್ತಾನದಾಗ ಅದ ಅದು, ನಾ ಡಿಸೈಡ್ ಆಗಿಲ್ಲ. ಹೇ ಹೇ ಈ ಕಡೆ ಬಾಪರಿ, ಒಂದೇ ಒಂದೇ ಈ ಕಡೆ ಬಾರಿ.
ಕೇಳ್ ಮಾಮ ಕ್ರಿಕೆಟ್ ಕ್ವಶನ್.
ಹಾ ಮತ್ತೆ ಕ್ವಶನ್ ಏನ್ ಕೇಳ್ಬೇಕಪ್ಪ? ಹಾ, I P L ಏನ್ ಕೇಳ್ಬೇಕು? I P L ಎಲ್ಲರಿಗೂ ಗೊತ್ತದ.
ಹಾ ಕೇಳು.
ಏನು I P L ಯಾರು ಗೆದ್ದಾರ ಹೋದ್ ಸರಿ champion?
K K R.
Q Q R ಅದು ಮೊದಲು ಗೊತ್ತಿರ್ತದೆ ಎಲ್ಲರಿಗೂ ಅಲ್ಲ?
Last year last year ಯಾರು?
Last year
Last year C S K.
C S K Chennai super. ಓ ಸೂಪರ್. ಹಾ, ಮತ್ತೇನಪ್ಪಾ, ಮತ್ತೇನ್ ಕೇಳ್ಬೇಕು ನಿಮ್ ಕ್ವಶನ್? ಮತ್ತೇನ್ ಮಾಡ್ತಾರ ನಮ್ ಸರ್ಕಾರಗಳು? ಗುಡ್ ಕೆಲಸ ಮಾಡತ್ತಾರ ಇಲ್ಲ ಸರ್ಕಾರಗಳು?
ಹಾ ಹಾ
ಗವರ್ನೆನ್ಸ್ ಚಂದ ಕೆಲಸ ಮಾಡತ್ತಾರ.
ಹಾ
ಕಾಂಗ್ರೆಸ್ ಅವೆಲ್ಲ ಅನ್ಬೇಡ್ದು, ಅಲ್ಲ ಸರ್ಕಾರ ಅಂದ್ಮೇಲೆ ಎಲ್ಲ ಒಂದೇ. ಹ್ಮ್ ಓಕೆ.
ಹಾ.
ಮತ್ತೇನಪ್ಪಾ, ಮತ್ತೆ ಯಾರು ಇರ್ತಾರ ದೇಶದಾಗ? ಎಮ್ ಎಲ್ ಎಗಳು ಗೊತ್ತಿಲ್ಲ ನಿಮಗೆ? M L A Kukatpally
Kukatpally M L A.
ಈ ಕ್ರಿಕೆಟ್ ಕೇಳು.
ಕ್ರಿಕೆಟ್ ಹೊಟ್ಟೆ ಗೊತ್ತದ ಇವಾಗ ಫುಲ್ ನೋಡ್ರಿ. ಕ್ರಿಕೆಟ್ದಾಗ ಹುಳ ನಾವ.
ಎರಡು ಹೆಚ್ಚು ಯಾರಿಗೂ ಸ್ವಲ್ಪ ವರ್ಲ್ಡ್ ಕಪ್ ತೊಗೊಂಡಿರುತ್ತೆ.
ವರ್ಲ್ಡ್ ಕಪ್ ಹಾ, ಯಾರ ಹೆಚ್ಚು ವರ್ಲ್ಡ್ ಕಪ್ ತೊಗೊಂಡ್ರ?
ಯಾರು ಹೆಚ್ಚಿ? ಆಸ್ಟ್ರೇಲಿಯಾ.
ಆಸ್ಟ್ರೇಲಿಯಾ. ಎರಡು ಪ್ಲಾಟ್ಫಾರ್ಮ್ದಾಗ ಟಿ ಟ್ವೆಂಟಿ ಮತ್ತು ವರ್ಲ್ಡ್ ಕಪ್ ಎರಡರದಾಗ. ಹ್ಮ್ ವರ್ಲ್ಡ್ ಕಪ್ದಾಗ ಟಿ ಟ್ವೆಂಟಿ ಯಾರು ತೊಗೊಂಡ್ರ?
ಓನ್ಲಿ ಟಿ ವರ್ಲ್ಡ್ ಕಪ್ ನ
ಎಷ್ಟು?
India,
West Indies first ಅದಿರ್ಬೋದು.
West Indies and India.
ವಾ, ಗುಡ್. ಕಪ್ ಯಾರು ತಗೋ ಇವತ್ತಿನ ತನಕ ತಗೊಂಡೇ ಇಲ್ಲ. ಯಾವ ಟೀಮ್ ಅದ T twenty?
T twenty South Africa.
ಹಾ, ಟಿ ಹಾ ಸೌತ್ ಆಫ್ರಿಕಾ, ಗುಡ್. ಮತ್ತೇನ್ ಕೇಳ್ಬೇಕು? I P L ದಾಗ ನಮ್ಮ ಆರ್ ಸಿ ಬಿ ಏನ್ ಕಪ್ ತಗೊಂಡ್ ಬರ್ತದ ಇಲ್ಲ?
ತೊಂಬತ್ತು
ಯಾವಾಗ ತಗೊಂಡ್ಬರ್ತದ? ಹದಿನೇಳು ವರ್ಷ, ಹದಿನಾರು ವರ್ಷ ಆಯ್ತು.
Twenty twenty five.
Twenty twenty five ದಾಗ ಆರ್ ಸಿ ಬಿ ಕಪ್ ತಗೊಂಬರ್ತದ. ವಾ, ಭವಿಷ್ಯವಾಣಿ ಸತ್ಯ ಆಯ್ತಂದ್ರಪ್ಪ, ಗುಡ್. ಹ್ಮ್ ಯಾರು ಕ್ಯಾಪ್ಟನ್ ಯಾರು ಇರ್ಬೇಕು ಆರ್ ಸಿ ಬಿದಾಗ?
ಕೊಹ್ಲಿ.
ಕೊಹ್ಲಿ ಎಲ್ಲಿ? ಕೊಹ್ಲಿ ಆಲ್ರೆಡಿ ಇದು ಮಾಡಿ ನಮ್ಮ ಅವನೇ ಹೋರ್ಲಲ್ಲ.
ಮತ್ತೆ ಬೀಳ್ಬೇಕು.
ಇರ್ಬೇಕಾದ್ರೆ ಎಲ್ಲಿ ಇರ್ತಾನ? ಅವನ್ ಮನ್ಸಿಲ್ಲಲ್ಲ. ಮತ್ತೆ ಯಾರು? ರೋಹಿತ್, ಇವ ಕೆ ಎಲ್ ರಾಹುಲ್ ಇದ್ರ ಚಂದದ.
ರೋಹಿತ್ ಶರ್ಮಾ.
ಮಾ ಬಾಯ್ ಅಂದ್ರು.
ಹಾ
ಓಕೆ, thank you. ಏ ರೇವಣಸಿದ್ದ, ಈ ಕಡೆ ಮಾತಾಡ, ನಮಸ್ಕಾರ ಮಾಡಿ. ಇಲ್ಲ ಊಟ ನಮ್ಗೆ ಒಡ್ರಿ ರೇವಣಸಿದ್ದ ನೋಡ್ರಿ.
ಹಿನ ಕೇಳ್ ಮಾಮ.
ಬಾಯ್ ಅನು. ಓಯ್ ಬಾಯ್. ಓಕೆ,
ಮಾಮ ಈಗ ಒನ್ ಮೋರ್ ವಿಡಿಯೋ ಮಾಡು.
ಮತ್ತೆ ಬೇಡ ಈಗ. ಓಕೆ, ಬಾಯ್ ಸ್ನೇಹಿತರೆ.